ಎಲ್ಲ ಯಾರೋ ಬರ್ತಿದ್ದಾರ ಅಂತ ನೋಡಿದ್ರೆ ನಮ್ಮ ಮನೆಗೆ ಇವ್ರ ಗೆಸ್ಟ್ ಬಂದಿದ್ದಾರೆ ನೋಡಿ. Children's day
Happy children's day. Clap ಮಾಡು, ಕ್ಲಾಪ್ ಮಾಡು.
ಸ್ಪೆಷಲ್ ಮಾಡಿದ್ದೀವಿ ಅಡುಗೆ ಅಂತ ನಿಮಗೆ ನೋಡೋಣ, ಗೆಸ್ ಮಾಡಿ ಏನು ಅಂತ ಅಂದ್ಬಿಟ್ಟು.
ಏನ್ ಚಿಕನ್?
ಚಿಕನ್. ಯುಕ್ತ ನೆನ್ನೆ ಓಡ್ತಾ ಇಲ್ಲ.
ಭಯ ಬಿದ್ದು ಓಡ್ತಾ ಇತ್ತು ಒಳಗಡೆಗೆ ಎಲ್ಲರನ್ನೂ ನೂಕಾಕೊಂಡು.
ಹಾಯ್ ಹಲೋ ಫ್ಯಾಮಿಲೀಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇನ್ನು ಯಾರ್ಯಾರೆಲ್ಲ ಶ್ವೇತಾ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ್ರಾ? ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡಿದ್ರಾ? ಬನ್ನಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಇದು ಒಂದು ಫೋರ್ಟೀನ್ತ್ ನವಂಬರ್ ಅಂದರೆ ಹದಿನಾಲ್ಕು ನವಂಬರ್ ಮಕ್ಕಳ ದಿನಾಚರಣೆಯ ದಿನ. ನನ್ನ ಎಲ್ಲ ಮುದ್ದು ಕಂದಮಗಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಆ ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಖುಷಿಯಾಗಿ ಸಂತೋಷವಾಗಿ ಇರಿ ಮಕ್ಕಳೇ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಆಚೆ ಎಲ್ಲ ರಂಗೋಲಿ ಸಿಂಪಲ್ ಆಗಿ ಬಿಟ್ಟಿದ್ದೆ, ಯಾಕೆಂದರೆ ಮಳೆ ಬರ್ತಿದೆ ಟೂ ಡೇಸಿಂದ ಬ್ಯಾಂಗ್ಳೂರಲ್ಲಿ. ಏನು ಅಂತ ಗೊತ್ತಿಲ್ಲ, ಬಿಸಿಲಿತ್ತು, ಸಡನ್ನಾಗಿ ಮಳೆ ಬರ್ತಿದೆ. ಬೆಳಗ್ಗೆನೇ ಕಾಯಿ ತುರಿತಾರೆ ನಾವಪ್ಪ.
ಕಬ್ಬದ ಕಾಯಿಗಳೆಲ್ಲ ಜಾಸ್ತಿ ಇದ್ದು ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡೋಣ.
ಹಾಂ ಓಕೆ ಗೈಸ್, ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ನೀವು ಕೂಡ ಅಷ್ಟೇ ಮನೇಲಿ ಹೆಲ್ಪ್ ಮಾಡಿ ಎಲ್ರಿಗೂ. Hi, good morning.
Hi, good morning.
ಏನು ಮಾಡ್ತಿದ್ದೀರಾ?
ಏನಿಲ್ಲ, ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ.
ಪಲಾವ್ ಮಾಡ್ತಿದ್ದೀರಾ?
ಹ್ಞೂ,
ಮತ್ತು ಹೇಗಾಯ್ತು ನೆನೆ ತುಳಸಿ ಹಬ್ಬ?
ಹ್ಞೂ, ಚೆನ್ನಾಗಾಯ್ತಪ್ಪ.
ಯುಕ್ತ ಪಟಾಕಿಗೆ ಹೆಂಗದ್ಲು?
ಪಾಪ ಭಯ ಬಿದ್ದು ನನ್ನ ನೂಕಾಕೊಂಡು ಓಡ ಹೋಗ್ಬಿಡ್ತತ್ಲಾಗಿ.
ನೆನೆ ಪಟಾಕಿ ಹೊಡಿತಾ ಇದ್ವಾ, ಆಗ ಓಡ್ತಾ ಇದ್ಲು ನಮ್ಮ ಅಮ್ಮನ ಹೇಳ್ಬಿಟ್ಟು ಒಳಗಡೆ ರೂಮ್ ಒಳಗೆ ಓಡ್ತಿದ್ಲು ಅವಳು. ನಮ್ಮಪ್ಪ ಪಟಾಕಿ ಹೊಡಿಯೋದನ್ನ ನೋಡಿ ಏನಪ್ಪ ಈಗ ನೆನ್ನೆ ಓಡ್ತಾ ಇಲ್ಲ.
ಹ್ಞೂ ಹ್ಞೂ ಭಯ ಬಿದ್ದು ಓಡ್ತಾ ಇತ್ತು ಪಾಪ ಒಳಗಡೆಗೆ ಎಲ್ಲರನ್ನೂ ನೂಕಾಕೊಂಡು.
ಇನ್ನೂ ಮಲ್ಕವಳ ಅವಳು ನೋಡಿ, ಅಲ್ಲಿ ಮಲಗಿದ್ದಾಳೆ. ಚಳಿಗೆ ಚೆನ್ನಾಗಿ ಬೆಚ್ಚಗೊಚ್ಕೊಂಡು ಮಲಗಿದ್ದಾಳೆ. ಹುಷಾರಾಗಿದ್ದೀನಿ ಈಗ. ವ್ಲಾಗ್ ಇನ್ನೂ ಸ್ವಲ್ಪ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡೋಣ ಅಂತ ಕೂತ್ಕೊಂಡೆ. ಸೊ ಬನ್ನಿ, ಆಮೇಲಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಯುಕ್ತ ಎದ್ಮೇಲೆ. ಕೋತಿಗಳು ಬಂದಿತ್ತು ಗೊತ್ತಾ, ಎಷ್ಟು ಭಯ ಅಂದರೆ ನಮ್ಮನೆ ಈ ಸೋಫಾಗೆ ಜಂಪ್ ಹೊಡ್ಬಿಟ್ಟು ಡೈರೆಕ್ಟ್ ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಹೋಗಿ ಅಲ್ಲಿ ಹಣ್ಣು ತಗೊಂಡು ಓಡೋಗ್ಬಿಟ್ಟಿದೆ. ನಾನು ಯಾ ಅಲ್ಲಿ ಪಕ್ಕದ ಮನೆದು ನಾಯಿ ಬೊಗಳ್ತಿತ್ತ, ಏ ನಾಯಿ ಬೊಗಳ್ತಿದ್ಯಲ್ಲ ಯಾರೋ ಬರ್ತಿದ್ದಾರ ಅಂತ ನೋಡಿದ್ರೆ ನಮ್ಮ ಮನೆಗೆ ಇವ್ರ ಗೆಸ್ಟ್ ಬಂದಿದ್ದಾರೆ ನೋಡಿ. ಒಂಥರ ಖುಷಿ ಆಯಿತು, ಒಂಥರ ಆಂಜನೇಯನ ಸ್ವರೂಪ ಅಲ್ವಾ, ಅದೇ ಮನೆ ಒಳಗೆ ಬಂತೇನೋ ಅನ್ನೋಷ್ಟು ಖುಷಿ ಆಯಿತು. ನಮ್ಮಿಂದ ಫುಲ್ ಖುಷಿ ಆಗೋಗ್ಬಿಟ್ಟಿದ್ದ.
ಅವಳಿಗೆ ಗೊತ್ತಾಗಲ್ಲ ಅಲ್ವಾ ಏನೋ ಅಂತ ಅನ್ಕೊಂಡು ಅವಳು ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದಾಳೆ. ನಾನು ಕಿರ್ಚ್ಕೊಂಬಿಟ್ಟೆ, ನಮ್ಮಮ್ಮ ಏನು ಏನು ಅಂತ ನೋಡ್ಬಿಟ್ಟು ಬಾಳೆನೆಲ್ಲ ಕೊಟ್ಬಿಟ್ಟು ಕಳಿಸೋರೆ. ಅಂದರೆ ಭಯ ಅಲ್ವಾ, ಕೋತಿಗಳು ಹೇಗೆ ಯಾವ ಟೈಮಲ್ಲಿ ಹೇಗಿರುತ್ತೆ ಅನ್ನೋದು ಭಯ ಸ್ವಲ್ಪ. ಮಾಡೋರೆ ತಿಂಡಿ, ಬನ್ನಿ ತಿಂಡಿ ಮಾಡೋಣ. ಯುಕ್ತ ಇಲ್ಲ ನೋಡಿಲ್ಲಿ.
Hi,
ಆಯ್ತು.
happy children's day Puttu.
O ಏನಿದೆಲ್ಲ?
Hi hi, happy children's day.
O
Hi, ಬಾರೋ ಮಗನೇ, ಬಾರೋ ಬಾರೋ.
ಓ ಓ ಓ ಏನೋ ಸ್ಪೆಷಲ್ ಸ್ಪೆಷಲ್ ಆಗಿ ತಂದವ್ರೆ. ಹ್ಮ್ ಹ್ಮ್ ಏನಪ್ಪ ಇದು?
ಕೇಕ್
ಏನಕ್ಕೆ ಇವತ್ತು ಕೇಕ್ ಸ್ಪೆಷಲ್?
ಕೇಕ್ ಇವತ್ತು ಮಕ್ಕಳ ದಿನಾಚರಣೆ,
Children's day rasmalai ನಿನ್ ಫೇವ್ರೇಟು.
ಓ ಇವ್ರು ನೋಡಿ ಇವರು.
ಮಕ್ಳು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಮಕ್ಳು ಮಕ್ಳೇನೆ, ಸಣ್ಣ ಮಕ್ಳೇ ಅವ್ರು ನಮ್ಮ.
ಅದಕ್ಕೇನೆ ಚಿಲ್ಡ್ರನ್ಸ್ ಡೇಗೆ ಒಂದು ಕೇಕ್ ತಂದಿದ್ದೀವಿ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ಪುಟ್ಟು, ಹ್ಯಾಪಿ ಚಿಲ್ಡ್ರನ್ಸ್ ಡೇ ಪುಟ್ಟು.
ನೋಡಿ ಚಾಕ್ಲೇಟ್ ಸುರಿಮಳೆಗಳವೆ ಇಲ್ಲಿ ನೋಡಿ.
ತಗೋ ನಿನ್ಗೊಂದೆರಡು
Thank you,
ನಿನ್ನ sweet rasmalai, your favourite, take it.
thank you. ನೋಡಿ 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 ಇಲ್ಲಿ
ನಿನಗೆ ಕೇಕು.
ಓಪನ್ ಮಾಡಿಯಪ್ಪ ಕೇಕ್ನ.
ಕೇಕ್. ಓ ಓಪನ್ ಮಾಡಿ ಓಪನ್ ಮಾಡಿ.
ಬಾರೋ,
Yukta,
one minute.
happy children's day.
Happy children's day Puttu.
Happy children's day ಮರಿ, come here.
ಹ್ಮ್ Hmm
Happy
ವಾ, happy to you Shyam.
happy
children's day Puttu. ನಿಂತು ಕೇಕ್ ಕಟ್ ಮಾಡುವ ನಿಂತು.
ನಿಂತ ಕೇಕ್ ಕಟ್ ಮಾಡು. ಹಾಂ ತಡಿ, ಇದಾಕ್ಬೇಕಲ್ಲ,
ಹ್ಮ್ ಹಿಡ್ಕೊ. ಹ್ಮ್ ಹಾಕಿ ಹಾರ್ಬಿಟ್ಟತ್ತು ಅಂಚೆ ಮಿಗಿ ಬಿಡ್ನ ಅಲ್ಲಿ ಸೈಡಲ್ಲಿ ಜೋಬಲ್ಲಿ
ಒಂದು ನಿಮಿಷ.
Happy birthday to you.
Tommy ಅಂತೆ.
To you ಹೇಳೋದು.
Happy birthday ಟಾಮಿ ಅಂತ ಟೂ you ಅಂದಿದ್ದು, ಟಾಮಿ ಅಲ್ಲ ಟು you ಅಂತನಾ ಏನೋ ಹೇಳಿ
ಚಾಕ್ಲೇಟ್ ಇಲ್ಲಿ ಇಟ್ಕೋ, ಈ ಕಡೆಗೆ ಇಡುತ್ತೀನಿ ಚಾಕ್ಲೇಟು. ಅಯ್ಯೋ ಅವ್ರು ಹೇಳ್ತಾ ಇರೋದು.
ಕೊಡ.
ತಡ ಹುಷಾರು ಹಾರ್ಬಿಟ್ಟತ್ತು. ಪುಟ್ಟು
Happy children's day.
Puttu happy children's day. Clap ಮಾಡು, ಕ್ಲಾಪ್ ಮಾಡು, ಕ್ಲಾಪ್ ಮಾಡು ಪುಟ್ಟು.
Happy birthday to you.
cut ಮಾಡು. Hmm happy birthday ಪುಟ್ಟು ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ಎಷ್ಟು ತನಕ ಓಡ್ತಿದೆ ಅದು. ಹಾ, ಓಹೋ.
ಹ್ಮ್ ತೆಗೀರಿ ಅದು.
ಕಮ್.
ಹ್ಮ್ ಕಟ್ ಮಾಡು.
ಹ್ಮ್ ಬನ್ನಿ, ಕೇಕ್ ಕಟ್ಟಿಂಗ್ ಮಾಡೋದಾ?
ಹ್ಮ್ ಮಮ್ಮಿ ನೀನೆಲ್ಲ ಕಟ್ ಮಾಡಿ. ಹ್ಮ್ ಚಿನ್ನ ಕಟ್ ಮಾಡು, ಕಟ್ ಮಾಡಿ.
ಹ್ಮ್ ಕಟ್ ಮಾಡಿ, ಕೇಕ್ ಕಟ್ ಮಾಡಿ.
ಜೆಮ್ಸ್ ಐತೆ ಕೈಯಲ್ಲಿ, ಹಾಕು ಜೆಮ್ಸ್ ಹಾಕು, ಜೆಮ್ಸ್ ಹಾಕು ಮಗನೇ.
ಜಮ್ಸ್ ಇಲ್ಲಿ ಹಾಕು. ಇಲ್ಲ, ಅವ್ರು ಎಡಗೈಲೇ ಮಾಡೋದು. ಹಾ, ಕಟ್ ಮಾಡಿ.
ಹಾ ಮಾಡಿ.
ಹ್ಮ್ ಆ
ಆ ಆ
ಹಾ
ವಾವ್, ಹ್ಯಾಪಿ
ಹ್ಮ್
ಆ
ಚಿಲ್ಡ್ರನ್ಸ್ ಡೇ.
ಚಾಕ್ಲೇಟ್ ಅದು ಇಟ್ಕೊಡಿ ಅದಕ್ಕೆ.
ಆ.
ನಿಮಗೂ ಅಷ್ಟೇ ಹ್ಯಾಪಿ ಚಿಲ್ಡ್ರನ್ಸ್ ಡೇ, ನೀವು ಮಕ್ಳ ಥರನೇ.
ಹ್ಮ್
ವಾ ಯುಕ್ತು,
ಸೂಪರ್ ಸೂಪರ್ ಚಿನ್ನ.
ಅಮ್ಮಂಗೆ ಕೊಡಿಯಪ್ಪ.
ಹ್ಮ್
ಓಹೋ, happy children's day guys.
ಅಪ್ಪಂಗೆ ಕಟ್ ಮಾಡು. ಎಲ್ಲ ಚಾಕು
ಇವ್ರ ಕೈಯಲ್ಲೈತೆ.
ಓ, ಚಾಕು ಕೈಯಲ್ಲೇ ಐತೆ.
ಕೈಯಲ್ಲೇ ಹಿಡ್ಕೊಂಡವ್ರೆ ಅವರು.
ಕ್ರೀಮ್ ಕೊಡಬೇಡ ಮಗಿಗೆ, ಬರೀ ಇದು ಕೊಟ್ರೆ ಸಾಕು, ಕೇಕ್ ಕೊಡು.
Happy children's day,
Thank you.
happy children's day,
Thank you. ಬಾ. ಹ್ಮ್
happy children's day.
ಹ್ಮ್ ಹ್ಮ್ ಬಾ.
ಹ್ಞೂ
Thank you,
ಚಿನ್ನು ಕೊಡೋ, ಪುಟ್ಟು ಕೊಡೋ,
thank you.
ಹಾಂ
ಮಾಡು ಪುಟ್ಟು.
ಬಾರ ಮರಿ,
Happy happy ನೋಡಿ ಅವಳಿಗೆ ಹ್ಯಾಪಿ ಎಷ್ಟು.
ಜಾಸ್ತಿ ತಿನ್ಸೋಕ್ಕೂ ಭಯ.
Thank you, thank you, thank you ಎಲ್ರಿಗೂ. ಎಲ್ರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಹೇಳಿ ಎಲ್ಲ ಮಕ್ಳಿಗೂ.
ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ನೀವು
ಎಷ್ಟೇ ದೊಡ್ಡವರಾದ್ರೂ ತಂದೆ ತಾಯಿಗಳಿಗೆ ಚಿಕ್ಕ ಮಕ್ಕಳೇನೆ.
ಅದರಿಂದ ಎಲ್ಲ ಮಕ್ಕಳಿಗೂ happy children's day.
ನಮ್ಮ ಪುಟ್ಟಿಗೆ ಫಸ್ಟ್, ನಮ್ಮ ಪುಟ್ಟಿಗೆ ಫಸ್ಟ್.
thank you.
ಅಲ್ಲೇನ ಪುಟ್ಟು, ಏನ್ ಬೇಕಾ ಪುಟ್ಟು ನಿಂಗೆ? ಹ್ಮ್ ಹ್ಮ್ ಸಾಕು, ಜಾಸ್ತಿ ತಿನ್ಬಾರ್ದು ನೀನು.
ಫೋನ್ ತಿಂತ ಇದೆಯಲ್ಲ ಈ ಕಳ್ಳ.
ಹ್ಮ್
ಇಲ್ಲ, ಅದು ಬರ್ದಿಲ್ಲ, ಅದು ಹಂಗೆ ಕಳ್ಸಿದ್ನಲ್ಲ ನಿನ್ನ.
ಎಲ್ಲಿಗೆ ಎಲ್ಲಿಗೆ?
ಏನಪ್ಪ, ಏನ್ ಚಿನ್ನು? ಚೇರ್ ಏನ್ ಮಾಡ್ಲಿ?
ಅಳ್ದಕ್ಕೆ
ಚೇರು ಹ್ಮ್ ಏನ್ ಮಾಡ್ಬೇಕು?
ಸರಿ ತಗ ನೋಡಮ್ಮ, ಎಷ್ಟು ತಲೆ ಐತ ಅವಳಿಗೆ.
ತಗ ನಡಿ, ತಗ ನಡಿ. ನೋಡಿ.
ಹಂಗಲ್ಲ ತಡಿ ಸರಿ ಮಾಡ್ತೀನಿ ನಾನು, ಹಂಗಲ್ಲ ತಡಿಸಿ ಸರಿ ಮಾಡ್ತೀನಿ ನಾನು ಅಂತಾಳೆ. ಹಾ
ಏನಪ್ಪ?
ಮನೇಲಿ ಯಾವ
ನೀನು ಆಯ್ತಾ ಅಂಗಡಿ ಮುಗೀತಾ?
ಹ್ಞೂ, ಅಂಗಡಿ ಮುಗೀತಪ್ಪ.
ಏನು ಫುಲ್ ಕೇಕ್ ಎಲ್ಲ ತಂದ್ಬಿಟ್ಟಿದ್ದೀರಾ?
ಚಿಲ್ಡ್ರನ್ಸ್ ಡೇ ಅಲ್ವಾ, ನೀವು ಬಂದಿದ್ದೀರಲ್ವಾ, ಅದಕ್ಕೆ ತಗೊಬಂದಿದ್ದು.
ನಾವು ಚಿಲ್ಡ್ರನ್ಸ.
ನೀವೇ ಮಕ್ಕಳಲ್ವಾ, ಮಕ್ಕಳು ತಾನೆ ನೀವೇ.
ಪಾಪ ನಮ್ಮಮ್ಮ ಕೇಕು, ರಸ್ಮಲೈ, ಚಾಕ್ಲೇಟ್ ಎಲ್ಲ ತಂದವ್ರೆ.
ಎಲ್ಲ ನಿಮ್ಮ ಅಪ್ಪನೊಂದು ನಿಮ್ಮ ಅಪ್ಪ ಕರೀಲಿ ತಗೊಳ್ಳೋಣ ಅಂತ,
ನಮ್ಮಪ್ಪ ಅಲ್ಲವ್ರು ನೋಡಿ,
ಮಕ್ಕಳು ಮನೇಲಿದ್ದಾರಲ್ಲ ಅಂತ.
ಇಲ್ಲೊಬ್ರು ಕರೀತಾವ್ರೆ ಬನ್ನಿ ಊಟಕ್ಕೆ ಅಂತ.
ಬನ್ನಿ ಊಟ ಮಾಡುವ, ಹಾಕೋಣ.
ನಡೀರಿ, ಸ್ಪೆಷಲ್ ಮಾಡಿದೀವಿ ನಿಮಗೆ ಅಡುಗೆ.
ಏನು ಮಾಡ್ಯಾರಪ್ಪ ಹೇಳ್ರಿ?
ನೋಡಿ ಏನು ಸ್ಪೆಷಲ್ ಮಾಡಿದೀವಿ ಅಡುಗೆ ಅಂತ ನಿಮಗೆ ನೋಡೋಣ. ಗೆಸ್ ಮಾಡಿ ಏನು ಅಂತ ಅಂದ್ಬಿಟ್ಟು.
ಏನು ಚಿಕನ್?
ಚಿಕನ್ ಏನು ಇರ್ಬೋದು ಚಿಕನಲ್ಲಿ?
ಚಿಕನ್ sukka
ಚಿಕನ್
ಸಾಂಬಾರು ಡ್ರೈ ಮಾಡಿ
ಮಂಗಳೂರಿನ ಫೇಮಸ್ ಚಿಕನ್ sukka. ಅಂದರೆ ಫುಲ್ ಆ ಥರ sukka ಅಲ್ಲ, ಒಂದು ಸ್ವಲ್ಪ ಗ್ರೇವಿ ಟೈಪ್ ಮಾಡಿದ್ವಿ, ಅನ್ನಕ್ಕೆ ಬೇಕಾಗುತ್ತೆ ಅಂತ. ಹೇಗಿದೆಯೋ ಏನು ಕತೆನೋ ಗೊತ್ತಿಲ್ಲ, ನಮ್ಮಪ್ಪ ಅಮ್ಮ ತಿನ್ಬಿಟ್ಟು ಹೇಳ್ತಾರೆ, ನೋಡೋಣ.
ಈರುಳ್ಳಿ ತಗೊಳಪ್ಪ.
ಹ್ಞೂ ಊಟ ರೆಡಿ
ಹಾಂ ಹಾಂ ರೆಡಿ.
ರೆಡಿ. ಇವತ್ತು ಚಿಕನ್ sukka.
ಹೌದಾ, ಮಂಗಳೂರು ಸ್ಟೈಲಾ?
ಹೌದು, ಮಂಗಳೂರು ಸ್ಟೈಲ್ ಚಿಕನ್ sukka.
ಚೆನ್ನಾಗಿದೆ, ಸೂಪರಾಗಿದೆ.
ನೋಡೋಣ ಹೇಳಿ ಹೇಗಿದೆ ಅಂತ.
ನಮ್ಮ ಶ್ವೇತಾ ಮಂಗಳೂರಿಂದ ಬಂದು ಒಳ್ಳೆಯದೊಂದು ಚಿಕನ್ sukka ಮಾಡಿರೋದು. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ
ನಮಗೋಸ್ಕರ ಮಾಡಿದ್ದಾಳೆ, ನೋಡುವ.
ನೋಡುವ.
ಟೇಸ್ಟ್ ಮಾಡಿ ಹೇಗಿದೆ ಹೇಳೋಣ ಫಸ್ಟ್.
ಚೆನ್ನಾಗಿದೆಪ್ಪ.
ಚೆನ್ನಾಗಿದೆ, ಒಂಚೂರು ಲೈಟ್ ಸಾಲ್ಟ್ ಕಡಿಮೆ ಆಗಿದೆ, ನೋ ಪ್ರಾಬ್ಲಮ್, ಅಡ್ಜಸ್ಟ್ ಆಗುತ್ತೆ.
ಹ್ಞೂ ನಾವು ಸಾಲ್ಟ್ ಕಡಿಮೆ ಸ್ವಲ್ಪ, ಸಾಲ್ಟ್ ಕಡಿಮೆ ಇದ್ರೂ ಚಿಂತೆ ಇಲ್ಲ, ಜಾಸ್ತಿ ಆಗಬಾರ್ದಾದ್ರೆ.
ಇಲ್ಲ, ಚೆನ್ನಾಗಿದೆ, ಸೂಪರ್ ಆಗಿದೆ. ಸಾಲ್ಟ್ ಒಂಚೂರು ಕಡಿಮೆ ಇದೆ ಅಷ್ಟೇ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಹ್ಞೂ ಇಲ್ಲಿ ನೋಡಿ ಇವರೊಬ್ರು ಜ್ಯೂಸ್ ಕುಡಿತಾರೆ.
ಹ್ಞೂ,
ಹಲೋ
ಹಾಯ್ ಮಾಡು, ಹಾಯ್ ಮಾಡು ಚಿನ್ನು ಮಮ್ಮಿಗೆ.
ಮುಸುಂಡೆ
ಅಲ್ಲಿ
ಮಳ್ಳಿ ಮಳ್ಳಿ ಥರ ಆಡ್ತವ್ರೆ ಅವರು. ಜ್ಯೂಸ್ ಕೇಳ್ಕೊಂಡು ಜ್ಯೂಸ್ ಕೇಳ್ಕೊಂಡು.
ಹಾಂ, ಬಾಯ್ ಅಂತೆ,
ಹಾಂ ಬಾಯ್. ಪ್ಲೇನ್ ಕಿಸ್ ಕೊಡಿ ಒಂದು, ಪ್ಲೇನ್ ಕಿಸ್, ಪ್ಲೇನ್ ಕಿಸ್ ಕೊಡಿ ಒಂದು. ಹಾಂ ಗ್ಲಾಸ್ ಅಡ್ಡ ಆಯ್ತಲ್ಲ.
ಪುರ್ಸತ್ತಿಲ್ಲ.
ಹಾ, ಈಗ ಈಗ ಕೊಡು.
ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಆಯಿತಾ? ಕಮೆಂಟ್ ಮಾಡಿದ್ರಾ? ಸೊ ಬನ್ನಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.